ಚಿನ್ನ ಮತ್ತು ಬೆಳ್ಳಿ ದರ ಏರಿಕೆ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ.
ನಾವೇನು ತಿಳ್ಕೋಬೇಕು, ಚಿನ್ನ ಬೆಳ್ಳಿಯ ದರ ಏರಿಕೆ ಏನಿದೆ ಅದು ಬರೀ ದೀಪಾವಳಿ ಬಂದ್ಬಿಡ್ತು ಅಥವಾ ನಮ್ಮ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಹಾಗಾಗಿ ಚಿನ್ನ ಬೆಳ್ಳಿ ರೇಟ್ಗಳು ಜಾಸ್ತಿ ಆಗ್ತಿದೆ ಅಂದ್ರೆ, ಟ್ರಂಪಿನ ಟ್ಯಾರಿಫ್ ನೀ ಭಾರತ ದೇಶದಲ್ಲೂ ತಾವು ನೋಡೋದಾದ್ರೆ ಒಂದ್ ಕಡೆ ಆರ್ಟಿಕಲ್ ಅಲ್ಲಿ ಓದ್ತಾ ಇದ್ದೆ, ಜೋಕಾಗಿ ಹೇಳ್ತಾ ಇದ್ರು, ಸಿಲ್ವರ್ ಹ್ಯಾಸ್ ಗಾಟ್ ಪೊಲಿಟಿಕಲೈಸ್ ಮಾಡಿಕೊಂಡು ಕೇಳ್ತಾ ಇದ್ದಾರೆ, ಇದೇನಾ ಮೋದಿ ಸಾಲ ಮಾಡಿ ಚಿನ್ನ ತಗೋ, ಬೆಳ್ಳಿ 8 ಲಕ್ಷ 10 ಲಕ್ಷಕ್ಕೆ ಹೋಗ್ಬಿಡುತ್ತೆ. ನಾನು ವೆರಿ ಕ್ಲಿಯರ್ ಇದ್ದೀನಿ ಭಾವನಾ ಅವರೇ, ಭಾರೀ ಪ್ರಮಾಣದ ಚಿನ್ನ ಬೆಳ್ಳಿಯಲ್ಲಿ ಷೇರು ಮಾರುಕಟ್ಟೆಗೆ ಖಂಡಿತವಾಗ್ಲೂ ಹೂಡಿಕೆ ಮಾಡೋದಕ್ಕೆ ಒಳ್ಳೆ ಲೋಯೆಸ್ಟ್ ರೇಟಲ್ಲಿ ನಾನು ಚಿನ್ನವನ್ನು ಖರೀದಿ ಮಾಡಿಬಿಟ್ಟು ಹೈಯೆಸ್ಟ್ ರೇಟಲ್ಲಿ ಮಾರಾಟ ಮಾಡ್ತೀನಿ ಅಂತ ಯಾರಿಗಾನ ಸಾಧ್ಯ ಇದೆ ಅಂದರೆ ಇಬ್ಬರಿಗೆ ಸಾಧ್ಯ ಇರೋದು. ರಿಯಲ್ ಎಸ್ಟೇಟಲ್ಲಿ ಬರುವ ರಿಟರ್ನ್ಸ್ ಏನಿದೆ. ಎರಡನೇದು ಲಿಕ್ವಿಡಿಟಿ ಫ್ಯಾಕ್ಟರ್ ಇಂಪಾರ್ಟೆಂಟು. ಏನಂಗಂದ್ರೆ ರಿಸ್ಕ್ ಅಲ್ಲಿ ಜಾಸ್ತಿ ಇರೋದ್ರಿಂದಾನೇ ಅವ್ರು ಜಾಸ್ತಿ ಬಡ್ಡಿಯನ್ನ ಕೊಡ್ತಾ ಇರೋದು ಅನ್ನೋದನ್ನ ಜ್ಞಾಪನ ಇಡ್ತಾರೆ. ಇದ್ದಿದ್ದು ಇಡೀ 100 ರೂಪಾಯಿಯನ್ನು ಅವ್ರು ಬಿಟ್ ಕಾಯಿನ್ಗೆ ಹಾಕಿದ್ದಿದ್ರೆ ಇವತ್ತು ಇಲಾನ್ ಮಸ್ಕ್ ಸಾಯುವಾಗ್ಲೂ ಕೂಡ ಬಡವನಾಗಿ ಸಾಯ್ತಿದ್ದಾನೆ ಅಂದ್ರೆ ಅವನೇ ಕಾರಣ. ಈ ಕಾರ್ಯಕ್ರಮವನ್ನು ಇನ್ನೊಂದು 10 ಸಲ ರಿವೈಂಡ್ ಮಾಡಿ ನೋಡಿದ್ರೆ ನಮ್ಮ ವೀಕ್ಷಕರು ಸಾಹುಕಾರರಾಗೆ ರುದ್ರಮೂರ್ತಿ ಅಲ್ಲ ನಾರಾಯಣ್ ಮೂರ್ತಿ ಪ್ರಕಾರ ನೆವರ್ ಟೇಕ್ ಎನಿ.